ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಬಾಬು ಜಗಜೀವನ್ ರಾಂ ನಗರದಲ್ಲಿ ಯುವಕ ಮಿತ್ರರು ಸೇರಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಪ್ರಯುಕ್ತ ಡಾಕ್ಟರ್ BR Ambedkar ಹಾಗೂ ಬಾಬು ಜಗಜೀವನ್ ರಾಂ ರವರ ಭಾವಚಿತ್ರಗಳಿಗೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ರಾಮನಗರ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಜಗನ್ನಾಥ್ ಗೌಡ, ಎಸ್ ಮೂರ್ತಿ, ಗಿರೀಶ್, ಸ್ವಾಮಿ, ವೀರನರಸಯ್ಯ, ನರಸಿಂಹ, ಚಂದ್ರು, ಶಾಂತಕುಮಾರ್, ಮಂಜುನಾಥ್, ಸಂತೋಷ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶದಲ್ಲಿ ಸಮ ಸಮಾಜ ನಿರ್ಮಾಣಕ್ಕೆ ತಮ್ಮ ಜೀವನವೆಲ್ಲ ಮುಡುಪಾಗಿಟ್ಟವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇನು ಪಾಲಿಸ್ಕೊಂಡ್ಬಂದರು ಅದನ್ನು ಸಂವಿಧಾನದ ರೂಪವಾಗಿ ನಮಗೆಲ್ಲ ಕೊಟ್ಟಿರ್ತಾರೆ. ಸಂವಿಧಾನದಲ್ಲಿ ಆರ್ಟಿಕಲ್ 14ರಲ್ಲಿ all are equal under law ಅಂತ ಹೇಳ್ತಾರೆ. ಅದಕ್ಕೆ ಮೊದಲು ನಿಮಗೆಲ್ಲ ಗೊತ್ತೇ ಇದೆ, ಕೆಲವೊಂದು ಕಾಲೋನಿಗಳಿರ್ಬೋದು, ಕೆಲವೊಂದು ಕೇರಿಗಳಿರ್ಬೋದು, ಯಾವುದೇ ದೇವಸ್ಥಾನಗಳಿಗೆ ಸೇರಿಸ್ತಿರ್ಲಿಲ್ಲ, ಯಾವುದೇ ಕೆರೆ ಕಟ್ಟಿಗೆಗಳು ನೀರು ಕುಡಿಯೋಕ್ಕೆ ಸೇರಿಸ್ತಿರ್ಲಿಲ್ಲ. ಈ ರೀತಿಯಾಗಿ ಅಸ್ಪೃಶ್ಯತೆ ತಾಂಡವ ಆಡ್ತಾ ಇತ್ತು. ಅಂಥ ಟೈಮಲ್ಲಿ ಅಂಬೇಡ್ಕರ್ ಅವರು ಇದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತೇಳಿ ಬರೀ ಮಾತಲ್ಲ, ಸಂವಿಧಾನದಲ್ಲಿ ಆರ್ಟಿಕಲ್ 14ರಿಂದ 38, 39ರ ತನಕ ಸೇರಿಸಿ ಫಂಡಮೆಂಟಲ್ ರೈಟ್ಸ್ ಅಂತ ಕೊಟ್ಬಿಟ್ಟು ಅದನ್ನೆಲ್ಲ ಶಾಸನಬದ್ಧವಾಗಿ ಮಾಡಿಕೊಡ್ತಾರೆ. ಆರ್ಟಿಕಲ್ 41 ನೋಡೋದಾದರೆ ಹೆಣ್ಮಕ್ಳಿಗೆ ಮೆಟರ್ನಿಟಿ ಲೀವು, ಮೆಟರ್ನಿಟಿ ಟೈಮಲ್ಲೆಲ್ಲ ದುಡ್ಡುಗಳು ಕೊಡೋದಿರ್ಬೋದು.
ಆರ್ಟಿಕಲ್ 39D equal pay and equal work ಅಂತೇಳಿ, ಗಂಡು ಮಕ್ಳಿಗೆ ಎಷ್ಟು ಸ್ಯಾಲ್ರಿ ಕೊಡ್ತಾರೆ ಅಷ್ಟೇ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳಿ ಈ ಥರ ಎಲ್ಲ ಸಮಾಜ ಪರಿವರ್ತನೆಗಳನ್ನ ತಂದರು. ಆ ಟೈಮಲ್ಲಿ ಸೋಷಿಯಲ್ ರಿಫಾರ್ಮರ್, ಫ್ರೀಡಮ್ ಫೈಟರ್ಸ್ ಟೈಮಲ್ಲಿ ಸೋಷಿಯಲ್ ರಿಫಾರ್ಮರ್ ಅಂತ ಗುರುತಿಸ್ಕೊಂಡ ಏಕೈಕ ನಾಯಕ ಬಂದು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವ್ರಿಗೆ ನಾವು ಮಹಾತ್ಮ ಅಂಬೇಡ್ಕರ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಅಂಬೇಡ್ಕರ್ ಅವರು ತುಂಬ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಸೈಮನ್ ಕಮಿಷನ್ನು 1932-36 ಆಸ್ಪಾಸಲ್ಲಿ ಬರುತ್ತೆ. ಸೈಮನ್ ಕಮಿಷನ್ ಅವರು ವೋಟಿಂಗ್ ರೈಟ್ಸ್ ಕೊಡೋದಕ್ಕೆ ಬರ್ತಾರೆ. ಭಾರತದಲ್ಲಿ ನಾಗರಿಕರಿಗೆ ವೋಟಿಂಗ್ ರೈಟ್ಸ್ ಕೊಡಬೇಕು, ಡೆಮಾಕ್ರಸಿ ತರಬೇಕು ಅಂತ ಬಂದಾಗ ಕಾಂಗ್ರೆಸ್ಸು ಮತ್ತು ಮುಸ್ಲಿಂ ಲೀಗು ಬಹಿಷ್ಕಾರ ಮಾಡ್ತಾರೆ. ಅದಕ್ಕೆ ಹೋಗಲ್ಲ. ಅಂಬೇಡ್ಕರ್ ಒಬ್ಬರೇ ಹೋಗ್ಬಿಟ್ಟು ಎಲ್ಲ ಜಾತಿಯವ್ರಿಗೆ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಅಂತ ಏನು ಹೇಳ್ತೀವಿ, ಎಲ್ಲರಿಗೂ ಸೇರಿಸಿ ಎಲ್ಲರಿಗೂ ಓಟ್ ಹಾಕೋ ಹಕ್ಕು ಕೊಡಬೇಕು, ಸಮನಾಗಿ ಕೊಡಬೇಕು ಅಂತ ಕೇಳ್ತಾರೆ. ಅವ್ರಿಗೆ ಯಾರು ಹೇಳ್ಕೊಟ್ಟಿರಲಿಲ್ಲ ಹೋಗಿ ಅಂತ. ಇವತ್ತೇನು ನಾವು ಸಮಾಜ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಅವರು, ಮುಸ್ಲಿಂ ಲೀಗ್ ಅವರು ಬಹಿಷ್ಕಾರ ಮಾಡಿಬಿಟ್ಟಿದ್ರು ಅವತ್ತು. ಅವತ್ತು ಅವರೇ ಸ್ವಪ್ರಯತ್ನದಿಂದ ಸ್ವಯರ್ಜಿತವಾಗಿ ಸೈಮನ್ ಕಮಿಷನ್ ಮುಂದೆ ಹೋಗಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿ ಎಲ್ಲರಿಗೂ, ಎಲ್ಲ ಜಾತಿಯ ಭಾರತದ 18 ವರ್ಷ ಮೇಲ್ಪಟ್ಟು ಎಲ್ಲರಿಗೂ ವೋಟಿಂಗ್ ರೈಟ್ಸ್ ಕೊಡಬೇಕು ಅಂತ ಹೇಳ್ತಾರೆ. ಅದಾಗಿರಲಿಲ್ಲ ಅಂತ ಹೇಳಿದ್ರೆ 1947ರಲ್ಲಿ ನಮಗೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ. ಇವತ್ತು ಮೇಲ್ಜಾತಿಯವ್ರಿಗೆ, ಜಮೀನ್ದಾರಿಗಳಿಗೆ ಮಾತ್ರ ವೋಟಿಂಗ್ ರೈಟ್ಸ್ ಕೊಟ್ಬಿಟ್ಟು ದೀನದಲಿತರು ಕೊಟ್ಟಿಲ್ಲ ಅಂತಂದ್ರೆ, ಇವತ್ತು ಮತ್ತೆ ನಾವು ಅಮೆರಿಕದಲ್ಲಿ ಮಾಡಿದ್ರಲ್ಲ, ಬ್ಲ್ಯಾಕ್ಸ್ಗೆ ವೋಟ್ ಕೊಟ್ಟು ರೈಟ್ಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರು ಸಿವಿಲ್ ವಾರ್ ಮಾಡಿದ್ರಲ್ಲ, ಆ ರೀತಿ ನಾವು ಇವಾಗ ಸ್ವತಂತ್ರ ಸಂಗ್ರಾಮ ಮಾಡಬೇಕಾಗಿತ್ತು. ಇದನ್ನೆಲ್ಲ ಅವ್ರು ಅವತ್ತೇ ತಪ್ಪಿಸಿದ್ರು. ಯಾರು ಕೂಡ ಏನು ಹೇಳಿರಲಿಲ್ಲ. ಹೆಣ್ಮಕ್ಳಿಗೆ ಇವತ್ತು ಜಮೀನುಗಳಲ್ಲಿ, ಆಸ್ತಿಗಳಲ್ಲಿ ಭಾಗ ಆಗುತ್ತೆ. ಅದನ್ನು ತಂದಿದ್ದು ಹಿಂದೂ ಕೋಡ್ ಬಿಲ್ ತಂದಿದ್ದೇ ಅಂಬೇಡ್ಕರ್ ಅವರು. ಹಿಂದಿ ಕೋಡ್ ಬಿಲ್ ತಂದಾಗ ನೆಹರು ಅವರವರು ಅದನ್ನ ಮಂಡನೆ ಮಾಡೋಕೆ ಬಿಡಲ್ಲ. ಅವತ್ತು ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ. ಈ ಥರ ತುಂಬ ಹತ್ತು ಹಲವಾರು ಕೆಲಸಗಳು ಮಾಡಿದ್ದಾರೆ. ನಮಗೆ ಇವತ್ತು ನಾವು ಕರೆಂಟ್ ನೋಡ್ತಿರೋದು ಎಲ್ಲರಿಗೂ ಒಂದೇ ಲಾ ತರಬೇಕು ಅಂತೇಳಿ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತೇಳಿ ಆರ್ಟಿಕಲ್ 44ರಲ್ಲಿ ಬರ್ತಿದೆ. ಅದು ಕೂಡ ಅಂಬೇಡ್ಕರ್ ಅವರು ಅವತ್ತು ಯೋಚನೆ ಮಾಡಿ ಸಂವಿಧಾನದಲ್ಲಿ ಸೇರಿಸಿರೋದೇ ಆಗಿರೋದ್ರಿಂದ ಅಂಬೇಡ್ಕರ್ ಅವರು ಏನು ಚಿನ್ಮಯಿಗಳು, ಚಿರಂತರ, ಅನಂತರರು ಅಂತ ಹೇಳ್ತಾರಲ್ಲ, ಆ ಥರ ಆಗಿದ್ದಾರೆ. ಸೊ ಆದ್ದರಿಂದ ಪ್ರತಿಯೊಬ್ಬರು ಅಂಬೇಡ್ಕರ್ ಬಗ್ಗೆ ತಿಳ್ಕೊಂಡು ಅವ್ರನ್ನ ಯಾವುದೇ ಸಮಾಜಕ್ಕೋ ಒಂದು ನಿರ್ದಿಷ್ಟ ಜಾತಿಗೋ ಸೇರಿಸದೆ ಎಲ್ಲರೂ ಅವರು ನಮ್ಮ ನವಭಾರತ ನಿರ್ಮಾತೃರು ಅಂತೇಳಿ ಜಯಂತಿ ಆಚರಿಸಬೇಕು. ಮುಂದೆ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಯುವಕರಿಗೆ ಮನದಟ್ಟಾಗೋ ಥರ ಮಾಡಬೇಕು ಅಂತೇಳಿ.
ಕಡೆ ವ್ಯಕ್ತಿಗೆ ಸವಲತ್ತು ಕೊಟ್ಟವರು ನಮ್ಮನ್ನು ಆಳ್ತಿರುವಂಥ ಸರ್ಕಾರಗಳು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಿಗ್ತಾಯ್ತಾ?
ಹೌದು, ಇನ್ನು ಅಂಬೇಡ್ಕರ್ ಆಶಯ ಆದಂತಹ ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಬಾಳು, ಸಮಪಾಲು ಅಂತ ಏನಿದೆ, ಇದು ಆಶಯ ಅಂಬೇಡ್ಕರ್ ಅವ್ರದ್ದು. ಅವರೆಲ್ಲ ಮಾಡಿದ್ರು. 1891 ಹುಟ್ಟು 1956 ಮರಣ ಹೊಂದ್ತಾರೆ. ಅದಾದ ನಂತರ ಸಂವಿಧಾನ ತರ್ತಾರೆ. ಸಂವಿಧಾನ ಬಂದು ಇಷ್ಟು ವರ್ಷ ಆಗಿದೆ. ಇಷ್ಟು ವರ್ಷ ಆಗಿದ್ರೂ ಸಹ ಅವ್ರು ಹೇಳಿದ್ದು ಇನ್ನೂ ಕಟ್ಟಕಡೆಯ ವ್ಯಕ್ತಿಗೆ ಸೇರಿಲ್ಲ.
ಅದು ಸೇರುವಂತಾಗಬೇಕು. ಈ ನಿಟ್ಟಿನಲ್ಲಿ ರೂಲಿಂಗ್ ಗೌರ್ಮೆಂಟ್ ಏನಿದೆ, ಸರ್ಕಾರ ಪ್ರೋಗ್ರಾಮ್ಗಳು ಮಾಡಿ ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಬ್ಬ ಪ್ರಜೆಗೂ ಮುಟ್ಟೋ ಥರ ಮಾಡಬೇಕು ಅಂತ ಆಶಿಸ್ತೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.